ಅಡಿಕೆ ಬ್ಯಾನ್ ಆಕೈತಿ, ಅಡಿಕೆ ತಿನ್ನೋದ್ರಿಂದ ಕ್ಯಾನ್ಸರ್ ಬರ್ತೈತಿ, ಅಡಿಕೆ ಕ್ಯಾನ್ಸರ್ ಕಾರಕ, ಸೈಂಟಿಫಿಕ್ ಪ್ರೂಫ್ ಐತಿ ನಮ್ಗೆ. ಅಡಿಕೆಗೆ ಲಕ್ಷ ಗಂಟ್ಲೆ ಬೆಲೆ ಹೋಗೈತಿ, ಬಂಗಾರದ ರೇಟ್ ಬಂದೈತಿ. ಅಡಿಕೆ ಬ್ಯಾನ್ ಆಗ್ಬೇಕು ಅಂತಂದ್ರೆ ಮೊದಲು ಭಾರತದೊಳಗ ಈ ಗುಟ್ಕಾ ಇಂಡಸ್ಟ್ರಿ ಬಂದ್ ಆಗ್ಬೇಕಾಗೈತಿ. ಯಾಕಂದ್ರೆ ನಾವು ಜಂಕ್ ಫುಡ್ ತಿಂದ್ರೆ ನಮ್ಗೆ ಕ್ಯಾನ್ಸರ್ ಬರ್ತೈತೆ ಅಂತ ಗೊತ್ತಿದ್ರು ತಿಂತೀವಿ. ನಮ್ಮ ಹಿರಿಯರೆಲ್ಲರೂ ಎಲ್ಲಿ ಅಡಿಕೆ ಇಲ್ಲದೆ ಜೀವನ ಮಾಡ್ತಿರ್ಲಿಲ್ಲ, ಹೊಲದಾಗ ಕೆಲಸ ಮಾಡಕ್ ಹೋಗ್ತಿರ್ಲಿಲ್ಲ. ಹಂಗಿದ್ದಾಗ ಅವ್ರು 90-100 ವರ್ಷ. ನಮಸ್ಕಾರ ಎಲ್ಲ ಕರ್ನಾಟಕ ಜನತೆಗೆ. ಸೊ ಎಲ್ಲರೂ ಬಾಳ ನ್ಯೂಸ್ ಕೇಳಕತ್ತೀರಿ ಇನ್ಸ್ಟಾಗ್ರಾಮ್ನಾಗ, ಎದ್ರ ಮ್ಯಾಗಲಪ್ಪ ಅಂತಂದ್ರೆ ಅಡಿಕೆ ಬ್ಯಾನ್ ಆಕೈತಿ, ಅಡಿಕೆ ತಿನ್ನೋದ್ರಿಂದ ಕ್ಯಾನ್ಸರ್ ಬರ್ತೈತಿ, ಅಡಿಕೆ ಕ್ಯಾನ್ಸರ್ ಕಾರಕ, ಇದನ್ನ WHO ಹೇಳೈತಿ, ವರ್ಲ್ಡ್ ಹೆಲ್ತ್ ಆರ್ಗನೈಸೇಷನ್, ಇನ್ಮೇಲೆ ಇಂಡಿಯಾನಾಗ ಇದು ಬ್ಯಾನ್ ಆಗ್ತೈತೆ ಅಂತ ಹೇಳಿ ಫುಲ್ ನ್ಯೂಸ್ ಕೇಳ್ಬಿಟ್ಟಿರಿ ಎಲ್ಲದ್ರಾಗನು. ಇದ್ರ ಮೇಲೆ ಸಾಕಷ್ಟು ಜನ ವಿಡಿಯೋ ಮಾಡ್ರಿ, ನಮ್ಗೊಂದ್ ಹೇಳ್ರಿ, ಇದ್ರ ಬಗ್ಗೆ ಏನ್ ತಿಳಿಯವಲ್ತಿ, ಎಲ್ಲಾರು ಒಬ್ಬೊಬ್ರು ಒಂದೊಂಥರ ಹೇಳತ್ತಾರ ಅಂತ ಕೇಳಿದ್ರಿ. ನಾ ಹೇಳೋ ಪ್ರಕಾರ ಒಂದೇ ಮಾತ್ನಾಗ ಅಡಿಕೆ ಬ್ಯಾನ್ ಆಗಕ್ ಸಾಧ್ಯನೇ ಇಲ್ಲ. ಅದು ಬ್ಯಾನ್ ಆದ್ರೂ ಇನ್ನ ಬಾಳ ವರ್ಷ ಬೇಕಾಗ್ತೈತಿ. ಒಂದೇ ಮಾತ್ನಾಗ ಹೇಳ್ಬೇಕಂತಂದ್ರ ತಂಬಾಕ ಕ್ಲಿಯರ್ ಆಗಿ ಅದು ರಿಸರ್ಚ್ ಆಗೈತಿ, ತಂಬಾಕ ಕ್ಯಾನ್ಸರ್ ಅಂತ ಹೇಳಿ. ಸೊ ಹಂಗಿದ್ದಾಗ ತಂಬಾಕ ಏನಾರ ಕ್ಯಾನ್ಸರ್ ಆಗೈತಿ? ಇಲ್ಲ, ಅಷ್ಟು ಈಸಿಲಿ ಕ್ಯಾನ್ಸರ್ ಅದು ಬರಕ್ ಸಾಧ್ಯ ಇಲ್ಲ. ಅದು ಕ್ಯಾನ್ಸರ್ ಬರ್ತೈತೆ ಅಂತ ಹೇಳಿ WHO ನವರು ಅವ್ರ ಅಫಿಷಿಯಲ್ ವೆಬ್ಸೈಟ್ ನಾಗ ಹೋಗಿ ನೋಡಿದ್ವಿ ನಾವು. ಅವ್ರು ಅದನ್ನ ಮೆನ್ಷನ್ ಮಾಡ್ಕೊಂಡಾರ. ಅರೆಕನಟ್ ಅದು ಏನ್ ಅಂಶ ಐತ್ಲ ಅಡಿಕೆ, ಅದು ಕ್ಯಾನ್ಸರ್ ಕಾರಕ, ಅಂದ್ರೆ ಬಾಯಿ ಮತ್ತ ಅನ್ನನಾಳದ್ದು, ಓರಲ್ ಮತ್ತೆ ಇಸೋಫೆಗಸ್ ಇಂದ ಅದು ಒಂದು ಕ್ಯಾನ್ಸರ್ ಬರ್ತದ ಅಂತ ಹೇಳ್ಯಾರ. ಆದ್ರ ನಾ ಇದನ್ನೆಲ್ಲ ನೋಡಿದ್ಮೇಲೆ ಒಂದು ರಿಸರ್ಚ್ ಪೇಪರ್ ನಾ ಒಂದು ಅನಾಲಿಸಿಸ್ ಮಾಡಿದೆ. ಅದನ್ನ ಯಾರು ರಿಲೀಸ್ ಮಾಡ್ಯಾರ ಅಂದ್ರೆ 2018ರೊಳಗ ಮಂಗಳೂರೊಳಗ ಅಡಿಕೆ ಅಭಿವೃದ್ಧಿ ಮತ್ತು ಅಡಿಕೆ ಸಂಶೋಧನಾ ಕೇಂದ್ರ ಅಂತ ಮಂಗಳೂರೊಳಗ ಒಂದು ಇನ್ಸ್ಟಿಟ್ಯೂಟ್ ಐತಿ. ಅವರು ಮತ್ತೆ ಆಮೇಲೆ ಅಲ್ಲಿ ಲೋಕಲ್ ಡೆಂಟಲ್ ಮೆಡಿಕಲ್ ಇವೆಲ್ಲ ಇನ್ಸ್ಟಿಟ್ಯೂಟ್ಗಳೆಲ್ಲ ಸೇರಿ ಅದನ್ನ ರಿಸರ್ಚ್ ಮಾಡಿ 7ರಿಂದ 8ಕ್ಕಿಂತ ಹೆಚ್ಚಿಗೆ ರಿಸರ್ಚ್ ಪೇಪರ್ಗಳನ್ನ ಅವ್ರು ಅನಾಲಿಸಿಸ್ ಮಾಡಿ ರಿಸರ್ಚ್ಗಳು ನಡೆದಿದ್ದನ್ನೆಲ್ಲ ತಗೊಂಡು ಒಂದು ರಿಸರ್ಚ್ ಪೇಪರ್ ರಿಲೀಸ್ ಮಾಡ್ಯಾರ ಇಂಟರ್ನ್ಯಾಷನಲ್ ಜರ್ನಲ್ ಪೇಪರ್ನಾಗ. ಅದು 2018 ರಿಲೀಸ್ ಆಗೈತಿ. ಅದನ್ನ ನೋಡೋ ಪ್ರಕಾರ ಅವರು ಅದ್ರೊಳಗೆ 8 ಎವಿಡೆನ್ಸ್ ಕೊಟ್ಟಾರ. ಫಸ್ಟ್ ಒಳಗನ ಪ್ರಾಣಿಗಳ ಮೇಲೆ ಅಂದ್ರೆ ಇಲಿಗಳ ಮೇಲೆ ರಿಸರ್ಚ್ ನಡೆದೈತಿ. ಅಲ್ಲಿ ಅವಕ್ಕ 2 ವರ್ಷಕ್ಕಿಂತ ಹೆಚ್ಚಿಗೆ, ಅಂದ್ರೆ ಇಲಿಗಳನ್ನ ಯಾಕೆ ಬಳಸ್ತಾರ ಅಂತಂದ್ರೆ ಯಾವ್ದೇ ರಿಸರ್ಚ್ ನಡೆದ್ರು ಫಸ್ಟ್ ಪ್ರಾಣಿಗಳ ಮೇಲೆ ಆಗಿ ಆಮೇಲೆ ಮನುಷ್ಯರ ಮೇಲೆ ಆಗ್ತೈತಿ. ಸೊ ಹಂಗಾಗಿ ಅವ್ರು ಫಸ್ಟ್ ಇಲಿಗಳನ್ನ ಆರಿಸ್ಕೊಂಡಾರ. ಒಂದ್ ಅವ್ರು ಕೊಟ್ಟಿದ್ದ ಎವಿಡೆನ್ಸ್ ಸೈಂಟಿಫಿಕ್ ಪ್ರೂಫ್ ಐತಿ ನನ್ ಕಡೆ. ಅದ್ರೊಳಗೆ 2 ವರ್ಷಕ್ಕಿಂತ ಹೆಚ್ಚಿಗೆ ಅಡಿಕೆ ಪುಡಿ ಪೇಸ್ಟ್ ಅವಕ್ಕ ಪೇಸ್ಟ್ ಅಪ್ಲೈ ಮಾಡಿ 2 ವರ್ಷ ಮಟ್ಟ ವೇಟ್ ಮಾಡಿದ್ರು ಯಾವುದೇ ತರದಂತ ಕ್ಯಾನ್ಸರ್ ಬಂದಿಲ್ಲ, ಒಂದೇದು. ಆಮೇಲೆ ಮದ್ರಾಸ್ ಒಳಗೆ ರಿಸರ್ಚ್ ಆಗೈತಿ ಮನುಷ್ಯರ ಮೇಲೆ. ಅಲ್ಲಿ ನೋಡೋ ಪ್ರಕಾರ 80% ಗಿಂತ ಹೆಚ್ಚಿಗೆ ಯಾರು ಅಡಿಕೆ ಜೊತೆಗೆ ಗುಟ್ಕಾ ಅಂದ್ರೆ ಈ ತಂಬಾಕು ಸೇವನೆ ಮಾಡತ್ತಾರ ಅವ್ರ ಕಡೆ ಅಷ್ಟೇ ಐತಿ. ಇನ್ 8ರಿಂದ 9% ಪ್ಯೂರ್ ಅಡಿಕೆ ತಿನ್ನೋರ್ ಬಂದೈತಿ, ಬಟ್ ಅದ್ ಬೇರೆ ತರದಿಂದ ಬಂದೈತಿ ಅಂದ್ರೆ ಪ್ರೂವ್ ಆಗೈತಿ. ಆಮೇಲೆ ಬೆಂಗಳೂರೊಳಗೂ ರಿಸರ್ಚ್ ಮಾಡಿದಾರ ಅವ್ರ. ಒಂದೇ ಮಾತಿನಾಗ ರಿಸರ್ಚ್ ನಾಗ ಅವ್ರು ಫೈನಲಿ ಕನ್ಕ್ಲೂಷನ್ ಏನ್ ಕೊಟ್ಟಾರಪ್ಪ ಅಂತಂದ್ರೆ ಪ್ಯೂರ್ ಅಡಿಕೆ ತಿನ್ನೋದ್ರಿಂದ ಕ್ಯಾನ್ಸರ್ ಬರಕ್ ಸಾಧ್ಯನೇ ಇಲ್ಲ ಅಂತ ಹೇಳ್ಯಾರ ಅವ್ರು. ಅಂದ್ರೆ ಪ್ಯೂರ್ ಅಡಿಕೆಗೂ ಕ್ಯಾನ್ಸರ್ಗೂ ಸಂಬಂಧ ಇಲ್ಲ. ಅಡಿಕೆ ಜೊತೆ ನಾವ್ ಏನಾರ ಮಿಕ್ಸ್ ಮಾಡಿ, ಅಂದ್ರೆ ಈಗ ಗುಟ್ಕಾ ಬರತ್ತಾವು, ಈ ವಿಮಲ ಅವು ಇವು ಅಂತ ಇರ್ತಾವಲ್ಲ, ಸೊ ಇವಕ್ಕೆ ಕ್ಯಾನ್ಸರ್ ಬರ್ತೈತಿ. ಯಾಕಂತಂದ್ರೆ ಅದ್ರೊಳಗೆ ಪ್ಯೂರ್ಲಿ ಕೆಮಿಕಲ್ ಇರ್ತೈತೆ, ಪ್ಯೂರ್ ಅಡಿಕೆ ಒಳಗೆ ಸಾಧ್ಯನೇ ಇಲ್ಲ. ಆಮೇಲೆ ಮತ್ತೊಂದು ರಿಸರ್ಚ್ ನಾಗ ಅವ್ರು ಮೆನ್ಷನ್ ಮಾಡಿದಾರ, ಅರೆಕನಟ್ ಅಂತಂದ್ರ ಅದು ಇಂಗ್ಲಿಷ್ ಹೆಸರು ಅದ್ರದ್ದು ಅರೆಕನಟ್. ಅದ್ರೊಳಗೆ ಅರೆಕಾಲಿನ್ ಅಂತ ಹೇಳಿ ಒಂದು ಅಂಶ ಇರ್ತೈತಿ. ಆ ಅರೆಕಾಲಿನ್ ಅನ್ನೋ ಅಂಶ ಏನಾಗೈತೆ ಅಂತಂದ್ರ ಕ್ಯಾನ್ಸರ್ನ ತಡೆ ಹಿಡಿದೈತಿ. ಇಲಿಗಳೊಳಗ ಅದೊಂದು ಗಡ್ಡೆ ಬರ್ತೈತಿ, ಕ್ಯಾನ್ಸರ್ ಗಡ್ಡೆ, ಅದನ್ನ ತಡೆ ಹಿಡಿದೈತಿ. ಸೊ ಹಂಗಾಗಿ ಅವರು ಟೈಟಲ್ ಏನ್ ಕೊಟ್ಟಾರ ಅಂತಂದ್ರೆ arecanut not cause cancer but it cures cancer ಅಂತಂದ್ರೆ ಇದು ಕ್ಯಾನ್ಸರ್ನ ತಡೆ ಹಿಡುವಂತ ಒಂದು ಶಕ್ತಿ ಮಾಡದೈತೆ ಅಂತ ಹೇಳಿ ಟೈಟಲ್ ಕೊಟ್ಟ ಕೆಲಸನ ಅವರು ರಿಸರ್ಚ್ ಪೇಪರ್ ಪಬ್ಲಿಷ್ ಮಾಡಿದಾರೆ. ಹಾಗಾಗಿ ಯಾರು ಹೆದರ್ಲಿಕ್ಕೆ ಹೋಗ್ಬೇಡ್ರಿ. ಇದ್ರ ಮೇಲೆ ಇನ್ನ ರಿಸರ್ಚ್ ಸಾಕಷ್ಟು ಆಗ್ಬೇಕಾಗಿತ್ತಿ. ಇದೆಲ್ಲ ಸುಮ್ಮನೆ ಈಗ ಅಡಿಕೆಗೆ ಲಕ್ಷ ಗಂಟ್ಲೆ ಬೆಲೆ ಹೋಗೈತಿ, ಬಂಗಾರದ ರೇಟ್ ಬಂದೈತಿ, ಹಂಗಾಗಿ ಸುಮ್ಮನೆ ಏನಾರ ಒಂದ್ ಮಾಡ್ತಿರ್ತಾರೆ ಅದನ್ನ ಅಡಿಕೆ ರೇಟ್ ಇಳಿಸಾಕಂತೇಳಿ. ಯಾರು ರೈತರು ಹೆದರಿ ಸುಮ್ಮನೆ ಅಡಿಕೆ ರೇಟ್ ಇಳಿಸಿ ನೀವು ಬಂದಿದ ರೇಟ್ ಕೊಡಕ್ ಹೋಗ್ಬೇಡ್ರಿ. ನಡ್ಬರ್ಕಿನ ದಲ್ಲಾಳಿಗಳು ಇದನ್ನೆಲ್ಲಾನು ಫಾಯ್ದಾ ಎಬ್ಬಿಸ್ತಾರೆ ಸುಮ್ಮನೆ. ಹಾಗಾಗಿ ಊಹಾಪೋಹಗಳನ್ನ ನಂಬ್ಲಿಕ್ಕೆ ಹೋಗ್ಬೇಡ್ರಿ. ವೈಜ್ಞಾನಿಕವಾಗಿ ರಿಸರ್ಚ್ ಆದ್ರೆ ನಾವು ನಿಮ್ಗೆ ತಿಳಿಸ್ತೀವಿ ಹೌದಿದಂತೆ. ಬಟ್ ಆದ್ರೂ ಒಂದ್ ಮಾತು ಹೇಳ್ತೀನಿ, ಅಡಿಕೆ ಬ್ಯಾನ್ ಆಗ್ಬೇಕು ಅಂತಂದ್ರ ಮೊದಲು ಭಾರತದೊಳಗ ಈ ಗುಟ್ಕಾ ಇಂಡಸ್ಟ್ರಿ ಬಂದ್ ಆಗ್ಬೇಕಾಗೈತಿ. ಯಾಕಂದ್ರೆ 50% ಗಿಂತ ಹೆಚ್ಚಿಗೆ ಅಡಿಕೆ ಖರ್ಚಾಗೋದನ್ನ ಅಲ್ಲಿ.
ಇವು ಬ್ಯಾನ್ ಆಗಕ್ ಸಾಧ್ಯನೇ ಇಲ್ಲ. ಯಾಕಂತಂದ್ರ ನಾವು ಜಂಕ್ ಫುಡ್ ತಿಂದ್ರೆ ನಮಗೆ ಕ್ಯಾನ್ಸರ್ ಬರ್ತದೆ ಅಂತ ಗೊತ್ತಿದ್ರು ತಿಂತೀವಿ. ಇನ್ನ ಸುಮ್ಮನೆ ಅಡಿಕೆ, ಯಾಕಂದ್ರೆ ನಮ್ಮ ಭಾರತದ್ದು 2000 ವರ್ಷದ ಹಿಂದಿನಿಂದ ನಾವು ಅಡಿಕೆ ತಾಂಬೂಲ ಅಲ್ಲಿ ಎಲೆ ಅಡಿಕೆ ಬಳಸ್ಕೊಂತ ಬಂದೇವಿ. ನಮ್ಮ ಹಿರಿಯರೆಲ್ಲರೂ ಎಲೆ ಅಡಿಕೆ ಇಲ್ಲದೆ ಜೀವನ ಮಾಡ್ತಿರ್ಲಿಲ್ಲ, ಹೊಲ್ದಾಗ ಕೆಲಸ ಮಾಡಕನ ಹೋಗ್ತಿರ್ಲಿಲ್ಲ. ಹಂಗಿದ್ದಾಗ ಅವ್ರು 90-100 ವರ್ಷ ಬದುಕ್ಯಾರ. ಸುಮ್ಮನೆ ಇವಾಗ ನೀವು ವೈಜ್ಞಾನಿಕವಾಗಿ ರಿಸರ್ಚ್ಗಳನ್ನೆಲ್ಲಾನು ನಂಬಕ್ ಆಗಂಗಿಲ್ಲ, ಮತ್ತೆ ಅದು ಇನ್ನೂ ಪ್ರೂವ್ ಆಗಿಲ್ಲ. ಯಾರು ದಯಮಾಡಿ ಹೆದರ್ಲಿಕ್ಕೆ ಹೋಗ್ಬೇಡ್ರಿ. ಇನ್ನ ಅಷ್ಟ್ ಅಡಿಕೆ ಬ್ಯಾನ್ ಆಗಕ್ ಸಾಧ್ಯ ಇಲ್ಲ. ಯಾರು ರೈತರು ಈ ವಿಚಾರಕ್ಕೆ ಸಂಬಂಧಪಟ್ಟಂಗ ಹೆದರ್ಲಿಕ್ಕೆ ಹೋಗ್ಬೇಡ್ರಿ. ವಿಡಿಯೋ ಎಲ್ಲಾರ ಅಡಿಕೆ ಬೆಳೆಗಾರರಿಗೆ ಇದನ್ನ ಮುಟ್ಟಿಸ್ರಿ, ಹಾಗೆ ಎಲ್ಲಾರ್ಗೂ ಮುಟ್ಟಿಸ್ರಿ. ಧನ್ಯವಾದಗಳು.